ಓಂ ಶಾಂತಿ. ಮುರುಳಿಯ ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪದವಿಗೆ ಆಧಾರವಾಗಿದೆ ವಿದ್ಯಾಭ್ಯಾಸ. ಯಾರು ಹಳೆಯ ಭಕ್ತರಾಗಿರುತ್ತಾರೆ ಅವರು ಒಳ್ಳೆಯ ರೀತಿ ಓದುತ್ತಾರೆ ಮತ್ತು ಪದವಿಯನ್ನು ಸಹ ಒಳ್ಳೆಯ ರೀತಿ ಪಡೆದುಕೊಳ್ಳುತ್ತಾರೆ, ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪ್ರಶ್ನೆ: ಯಾರು ತಂದೆಯ ನೆನಪಿನಲ್ಲಿರುತ್ತಾರೆ ಅವರ ಗುರುತುಗಳು ಏನಾಗಿರುತ್ತವೆ? ಉತ್ತರ: ನೆನಪಿನಲ್ಲಿರುವವರಲ್ಲಿ ಒಳ್ಳೆಯ ಗುಣಗಳಿರುತ್ತವೆ, ಅವರು ಪವಿತ್ರರಾಗುತ್ತಾ ಹೋಗುತ್ತಾರೆ, ರಾಯಲ್ಟಿ ಬರುವುದು. ಪರಸ್ಪರದಲ್ಲಿ ಮಧುರರು ಕ್ಷೀರಖಂಡವಾಗಿರುತ್ತಾರೆ, ಅನ್ಯರನ್ನು ನೋಡದೆ ಸ್ವಯಂವನ್ನು ನೋಡಿಕೊಳ್ಳುತ್ತಾರೆ. ಅವರ ಬುದ್ಧಿಯಲ್ಲಿರುತ್ತದೆ ನಾವೇನು ಮಾಡುತ್ತೇವೆ ಅದನ್ನು ಪಡೆದುಕೊಳ್ಳುತ್ತೇವೆ ಎಂದು. ಓಂ ಶಾಂತಿ. ಮಕ್ಕಳಿಗೆ ತಿಳಿಸಲಾಗಿದೆ, ಭಾರತದ ಯಾವ ಆದಿಸನಾತನ ದೇವಿ ದೇವತಾ ಧರ್ಮವಿತ್ತು ಅದರ ಶಾಸ್ತ್ರವಾಗಿದೆ ಗೀತೆ. ಈ ಗೀತೆಯನ್ನು ಯಾರು ಹೇಳಿದರು? ಇದನ್ನು ಯಾರು ತಿಳಿದುಕೊಂಡಿಲ್ಲ. ಇದು ಜ್ಞಾನದ ಮಾತಾಗಿದೆ. ಬಾಕಿ ಈ ಹೋಲಿ ಮುಂತಾದ ಯಾವುದೆಲ್ಲ ತಮ್ಮ ಹಬ್ಬಗಳೇ ಅಲ್ಲ, ಅದೆಲ್ಲ ಭಕ್ತಿ ಮಾರ್ಗದ ಹಬ್ಬಗಳು. ಹಬ್ಬವಿದೆ ಅಂದಾಗ ನಿಮ್ಮದು ಕೇವಲ ಒಂದೇ ತ್ರಿಮೂರ್ತಿ ಶಿವ ಜಯಂತಿ ಅಷ್ಟೇ. ಕೇವಲ ಶಿವ ಜಯಂತಿ ಎಂದು ಎಂದಿಗೂ ಹೇಳಬಾರದು. ತ್ರಿಮೂರ್ತಿ ಎಂಬ ಅಕ್ಷರ ಬರೆದಿಲ್ಲವೆಂದರೆ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಹೀಗೆ ತ್ರಿಮೂರ್ತಿಯ ಚಿತ್ರವಿದೆ, ಕೆಳಗೆ ಬರವಣಿಗೆ ಇದೆ. ದೈವಿ ಸ್ವರಾಜ್ಯ ನಿಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಶಿವ ಭಗವಂತ ತಂದೆ ಆಗಿದ್ದಾರೆ ಅಲ್ವಾ? ಅವಶ್ಯವಾಗಿ ಬರ್ತಾರೆ, ಬಂದು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸ್ವರ್ಗಕ್ಕೆ ಮಾಲೀಕರಾಗುವುದೇ ರಾಜಯೋಗವನ್ನು ಕಲಿಯುವುದರಿಂದ. ಒಳಗೆ ಚಿತ್ರಗಳಲ್ಲಿ ತುಂಬ ಜ್ಞಾನವಿದೆ. ಚಿತ್ರಗಳು ಆ ರೀತಿ ತಯಾರು ಮಾಡಿಸಬೇಕು, ಮನುಷ್ಯರು ನೋಡುವುದರಿಂದಲೇ ಆಶ್ಚರ್ಯ ಪಡಬೇಕು. ಅವರು ಸಹ ಯಾರೆಲ್ಲ ಬಹಳ ಭಕ್ತಿ ಮಾಡಿರುತ್ತಾರೆ ಅವರೇ ಬಹಳ ಒಳ್ಳೆಯ ರೀತಿ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಕಡಿಮೆ ಭಕ್ತಿ ಮಾಡುವವರು ಜ್ಞಾನವನ್ನು ಸಹ ಕಡಿಮೆ ತೆಗೆದುಕೊಳ್ಳುತ್ತಾರೆ. ಅಂದಾಗ ಪದವಿಯೂ ಸಹ ಕಡಿಮೆಯಾಗುವುದು. ಯಾರು ಕಡಿಮೆ ಭಕ್ತಿ ಮಾಡಿರ್ತಾರೆ ಅವರು ಜ್ಞಾನನೂ ಅಷ್ಟು ತಗೊಳ್ಳಲ್ಲ, ಪದವಿನೂ ಚೆನ್ನಾಗಿ ಸಿಗೋದಿಲ್ಲ.
ದಾಸ ದಾಸಿಯರಲ್ಲಿಯೂ ನಂಬರ್ ವಾರ್ ಇರ್ತಾರೆ ಅಲ್ವಾ? ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲಿದೆ. ನಿಮ್ಮಲ್ಲಿಯೂ ಬಹಳ ಕಡಿಮೆ ಮಕ್ಕಳಿದ್ದಾರೆ, ಒಳ್ಳೆಯ ರೀತಿ ಯುಕ್ತಿಯಿಂದ ಮಾತನಾಡುವವರು. ಒಳ್ಳೆಯ ಮಕ್ಕಳ ಕರ್ತವ್ಯವೂ ಸಹ ಅವರ ಆಕ್ಟಿವಿಟಿಯೂ ಕೂಡ ಬಹಳ ಚೆನ್ನಾಗಿರತ್ತೆ. ಗುಣಗಳು ಸುಂದರವಾಗಿರಬೇಕು. ಎಷ್ಟೆಷ್ಟು ತಂದೆಯ ನೆನಪಿನಲ್ಲಿರುತ್ತೀರಾ, ಪವಿತ್ರರಾಗುತ್ತಾ ಹೋಗುತ್ತೀರಾ, ನಿಮ್ಮಲ್ಲಿ ಘನತೆ ಬರುತ್ತಾ ಹೋಗುವುದು. ಅಲ್ಲಲ್ಲಂತೂ ಶೂದ್ರ ನಡತೆ ಬಹಳ ಚೆನ್ನಾಗಿರತ್ತೆ. ಕೆಲವು ಸಲ ಶೂದ್ರರ ನಡತೆಯು ಕೂಡ ಬಹಳ ಚೆನ್ನಾಗಿರತ್ತೆ. ಬ್ರಾಹ್ಮಣರಿಗಿಂತ ಶೂದ್ರರೇ ಚೆನ್ನಾಗಿ ನಡಿ ವ್ಯವಹಾರ ಚೆನ್ನಾಗಿದೆ ಅಲ್ವಪ್ಪ ಅಂತ ಅನಿಸ್ಬಿಡತ್ತೆ. ಮತ್ತೆ ಇಲ್ಲಿ ಬ್ರಾಹ್ಮಣ ಮಕ್ಕಳ ನಡತೆ ಆಗಿರತ್ತೆ. ಆ ಮಾತೇ ಕೇಳಬೇಡಿ, ಯಾವ ರೀತಿ ಕೆಟ್ಟದಾಗಿರತ್ತೆ ಅಂದ್ರೆ ಆ ಮಾತೇ ಕೇಳಬೇಡಿ ಅಂತಾರೆ ಬಾಬಾ. ಅದಕ್ಕೋಸ್ಕರ ಅವರು ಸಹ ಹೇಳ್ತಾರೆ, ಏನ್ ಇವರಿಗೆ ಈಶ್ವರ ಓದಿಸ್ತಾರ, ಇವರ ನಡತೆ ಈ ರೀತಿ ಇದೆ ಅಂದಾಗ ಇವರಿಗೆ ಭಗವಂತ ಓದಿಸ್ತಾರ ಅಂತ ಕೇಳ್ತಾರೆ. ಅಂದಾಗ ಮಕ್ಕಳ ನಡತೆ ಆ ರೀತಿ ಇರಬಾರ್ದು. ಯಾವ ರೀತಿ? ಶೂದ್ರರ ನಡತೆಯಂತೆ ಇರಬಾರದು. ಬಹಳ ಮಧುರ ಕ್ಷೀರಖಂಡವಾಗಿ ಇರಬೇಕು. ಏನು ಮಾಡುತ್ತೀರಾ ಅದನ್ನು ಪಡೆದುಕೊಳ್ಳುತ್ತೀರಾ, ಮಾಡಲೇ ಇಲ್ಲವೆಂದರೆ ಪಡೆಯುವುದೂ ಇಲ್ಲ. ತಂದೆಯಂತೂ ಒಳ್ಳೆಯ ರೀತಿ ತಿಳಿಸುತ್ತಿರುತ್ತಾರೆ. ಮೊಟ್ಟ ಮೊದಲು ಬೇಹದ್ದಿನ ತಂದೆಯ ಪರಿಚಯ ಕೊಡುತ್ತಾ ಇರಿ. ತ್ರಿಮೂರ್ತಿಯ ಚಿತ್ರವಂತೂ ಬಹಳ ಚೆನ್ನಾಗಿದೆ. ಸ್ವರ್ಗ ಮತ್ತು ನರಕ ಎರಡೂ ಕಡೆ ಇದೆ. ಗೋಲ ಚಿತ್ರದಲ್ಲಿಯೂ ಸ್ಪಷ್ಟವಾಗಿ ಇದೆ. ಚಕ್ರದ ಚಿತ್ರದಲ್ಲಿಯೂ ಕೂಡ, ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಸ್ಪಷ್ಟವಾದ ಜ್ಞಾನವಿದೆ. ಯಾವುದೇ ಧರ್ಮದವರು ಈ ಸೃಷ್ಟಿ ಚಕ್ರ ಮತ್ತು ವೃಕ್ಷದ ಬಗ್ಗೆ ತಿಳಿದುಕೊಳ್ಳಬಹುದು, ತಾವು ತಿಳಿಸಬಹುದು. ಈ ಲೆಕ್ಕಾಚಾರದಿಂದ ತಾವು ಸ್ವರ್ಗ ಹೊಸ ಪ್ರಪಂಚದಲ್ಲಿ ಬರಲು ಸಾಧ್ಯವಿಲ್ಲವೆಂದು ಹೇಳಬಹುದು. ಯಾವುದು ಎಲ್ಲದಕ್ಕಿಂತ ಶ್ರೇಷ್ಠ ಧರ್ಮವಿತ್ತು, ಎಲ್ಲರಿಗಿಂತ ಶ್ರೀಮಂತರಾಗಿದ್ದೀರಿ, ಅವರೇ ಎಲ್ಲರಿಗಿಂತ ಬಡವರಾಗಿದ್ದಾರೆ. ಯಾರೆಲ್ಲರಿಗಿಂತ ಮೊಟ್ಟ ಮೊದಲಿದ್ದರೂ ಸಂಖ್ಯೆಯು ಅವ್ರದ್ದು ಜಾಸ್ತಿ ಇರಬೇಕು. ಆದರೆ ಹಿಂದೂಗಳು ಬಹಳ ಅನ್ಯ ಧರ್ಮದಲ್ಲಿ ಕನ್ವರ್ಟ್ ಆಗಿದ್ದಾರೆ. ತಮ್ಮ ಧರ್ಮವನ್ನು ತಿಳಿದುಕೊಳ್ಳದ ಕಾರಣದಿಂದಾಗಿ ಅನ್ಯ ಧರ್ಮಗಳಲ್ಲಿ ಹೊರಟು ಹೋಗಿದ್ದಾರೆ. ಅಥವಾ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ತಮ್ಮ ಧರ್ಮವನ್ನು ತಿಳಿದುಕೊಂಡಿಲ್ಲ. ಈಶ್ವರನನ್ನ ಬಹಳ ಕರೆಯುತ್ತಾರೆ ಶಾಂತಿ ದೇವ ಎಂದು, ಆದರೆ ಶಾಂತಿಯ ಅರ್ಥವನ್ನು ತಿಳಿದುಕೊಂಡಿಲ್ಲ. ಪರಸ್ಪರದಲ್ಲಿ ಶಾಂತಿಯ ಬಹುಮಾನಗಳನ್ನು ಕೊಡುತ್ತಿರುತ್ತಾರೆ. ಇಲ್ಲಿ ತಾವು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರಾ. ತಾವು ಮಕ್ಕಳಿಗೆ ತಂದೆ ವಿಶ್ವದ ರಾಜ್ಯ ಭಾಗ್ಯವನ್ನು ಉಡುಗೊರೆಯಲ್ಲಿ ಕೊಡುತ್ತಿದ್ದಾರೆ.
ಈ ಉಡುಗೊರೆಯು ಕೂಡ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಸಿಗುವುದು. ಕೊಡುವವರು ಭಗವಂತ ತಂದೆಯಾಗಿದ್ದಾರೆ. ಉಡುಗೊರೆ ನೋಡಿ ಎಷ್ಟು ದೊಡ್ಡದಿದೆ, ಸೂರ್ಯವಂಶಿ ವಿಶ್ವದ ರಾಜ್ಯಭಾಗ್ಯ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಪೂರ್ತಿ ವಿಶ್ವದ ಭೂಗೋಳ, ಚರಿತ್ರೆ, ವರ್ಣಗಳು ಎಲ್ಲವೂ ಇದೆ. ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯಬೇಕಾದರೆ ಸ್ವಲ್ಪ ಪರಿಶ್ರಮವನ್ನು ಪಡಬೇಕು. ಪಾಯಿಂಟ್ಸ್ ಅಂತೂ ಬಹಳ ಸಹಜವಾಗಿವೆ. ಯಾವ ಕೆಲಸ ಟೀಚರ್ ಕೊಡುತ್ತಾರೆ ಅದನ್ನು ಮಾಡಿ ತೋರಿಸಬೇಕು ಅಂದಾಗ ಬಾಬರೂರು ನೋಡುತ್ತಾರೆ ಯಾರಲ್ಲಿ ಪೂರ್ಣ ಜ್ಞಾನವಿದೆ ಎಂದು. ಕೆಲವು ಮಕ್ಕಳಂತೂ ಮುರುಳಿಯ ಕಡೆ ಗಮನವೇ ಕೊಡುವುದಿಲ್ಲ. ಬಾಬರೂರ ಮಹಾವಾಕ್ಯಗಳ ಕಡೆ, ಮುರುಳಿಯ ಕಡೆ ಗಮನವೇ ಕೊಡುವುದಿಲ್ಲ. ರೆಗ್ಯುಲರ್ ಆಗಿ ಮುರುಳಿಯನ್ನ ಕೇಳುವುದೂ ಇಲ್ಲ, ಓದುವುದೂ ಇಲ್ಲ. ಯಾರು ಮುರುಳಿಯನ್ನೇ ಕೇಳಲ್ಲ, ಓದಲ್ಲ, ಅವ್ರು ಏನ್ ಕಲ್ಯಾಣ ಮಾಡ್ತಾರೆ? ಅನ್ಯರ ಕಲ್ಯಾಣ, ತಮ್ಮ ಕಲ್ಯಾಣ ಏನ್ ಮಾಡ್ಕೊಳ್ತಾರೆ? ಬಹಳಷ್ಟು ಜನ ಮಕ್ಕಳಿದ್ದಾರೆ, ತಮ್ಮ ಕಲ್ಯಾಣವನ್ನ ಏನು ಮಾಡ್ಕೊಳ್ಳಲ್ಲ, ಬೇರೆಯವ್ರ ಕಲ್ಯಾಣನೂ ಮಾಡಲ್ಲ. ನಾ ಅಪ್ಪನ ನಾ ಅವ್ರಂಕೋ ಕರ್ತೆ ಅಂತಾರೆ ಬಾಬಾ. ತಮ್ಮ ಕಲ್ಯಾಣನೂ ಮಾಡ್ಕೊಳ್ಳಲ್ಲ, ಬೇರೆಯವ್ರ ಕಲ್ಯಾಣನೂ ಮಾಡಲ್ಲ. ಅದಕ್ಕೋಸ್ಕರ ಕುದುರೆ ಸವಾರರು, ಕಾಲಾಳುಗಳು ಅಂತ ಹೇಳಲಾಗತ್ತೆ. ಕೆಲವರಷ್ಟೇ, ಸ್ವಲ್ಪ ಜನ ಅಷ್ಟೇ ಮಹಾರಥಿಗಳಿದ್ದಾರೆ. ಸ್ವಯಂ ತಿಳ್ಕೊಳ್ತಾರೆ ಯಾರ್ಯಾರು ಮಹಾರಥಿಗಳಿದ್ದಾರೆಂದು. ಹೇಳ್ತಾರೆ ಬಾಬಾ ಗುಲ್ಜಾರ್ ದಾದೀಜಿಯವರನ್ನ, ಕುಮಾರಿಕಾ ದಾದೀಜಿಯವರಂದ್ರೆ ಪ್ರಕಾಶ್ಮಣಿ ದಾದೀಜಿಯವರು, ಮನೋಹರ್ ದಾದೀಜಿಯವರನ್ನ ಕಳುಹಿಸಿ ಬಾಬಾ ನಮ್ಮ ಹತ್ರ ಸೇವೆಗೆ ಅಂತ ಹೇಳ್ತಾರೆ. ಏಕೆಂದ್ರೆ ಸ್ವಯಂ ಕುದುರೆ ಸವಾರರಾಗಿರ್ತಾರಲ್ವಾ, ಅದಕ್ಕೆ ಮಹಾರಥಿಗಳನ್ನ ಬಯಸ್ತಾರೆ. ಅವರು ಮಹಾರಥಿಗಳು. ತಂದೆಯಂತೂ ಎಲ್ಲ ಮಕ್ಕಳನ್ನು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದಾರೆ. ಕೆಲವರ ಮೇಲೆ ಗ್ರಹಚಾರವೂ ಕುಳಿತುಕೊಳ್ಳುತ್ತಲ್ವಾ. ಕೆಲವು ಸಲ ಒಳ್ಳೊಳ್ಳೆಯ ಮಕ್ಕಳನ್ನು ಕೂಡ ಮಾಯೆ ಬಿಡಲ್ಲ. ಮಾಯೆಯ ಬಿರುಗಾಳಿ ಬರುವುದರಿಂದ ಹೇಗೆ ಬೇತಾಳರಾಗುತ್ತಾರೆ, ಜ್ಞಾನದ ಕಡೆ ಗಮನವೇ ಹೋಗುವುದಿಲ್ಲ. ಬಾಬರುವರು ಪ್ರತಿಯೊಬ್ಬ ಮಗುವಿನ ಸರ್ವಿಸಿಂದ ತಿಳಿದುಕೊಳ್ಳುತ್ತಾರೆ. ಎಲ್ಲ ಮಕ್ಕಳು ಮಾಡುವ ಸರ್ವಿಸಿಂದ ಗೊತ್ತಾಗ್ತಿರತ್ತೆ ಅಲ್ವಾ. ಸರ್ವಿಸ್ ಮಾಡುವವರು ತಮ್ಮ ಪೂರ್ಣ ಸಮಾಚಾರವನ್ನು ಬಾಬರವರಿಗೆ ಕೊಡುತ್ತಿರುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಗೀತೆಯ ಭಗವಂತ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಬಹಳಷ್ಟು ಜನ ಇದ್ದಾರೆ, ಗೀತೆಯ ಕಂಠ ಮಾಡುತ್ತಾರೆ, ಸಾವಿರಾರು ರೂಪಾಯಿ ಸಂಪಾದನೆ ಮಾಡುತ್ತಾರೆ. ತಾವು ಬ್ರಾಹ್ಮಣ ಸಂಪ್ರದಾಯದವರು, ನಂತರ ದೈವಿ ಸಂಪ್ರದಾಯದವರಾಗುತ್ತೀರಾ. ಈಶ್ವರನ ಸಂತಾನರೆಂದು ಎಲ್ಲರೂ ತಮ್ಮನ್ನು ತಾವು ಹೇಳಿಕೊಳ್ಳುತ್ತಾರೆ. ಮತ್ತೆ ಹೇಳ್ತಾರೆ ನಾವೆಲ್ಲರೂ ಈಶ್ವರ ಎಂದು. ಏನ್ ಬರುತ್ತೆ ಅದನ್ನ ಹೇಳುತ್ತಿರ್ತಾರೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರ ಸ್ಥಿತಿ ನೋಡಿ ಹೇಗಾಗಿದೆ. ಈ ಪ್ರಪಂಚ ಇರುವುದೇ ಕಬ್ಬಿಣದ ಸಮಾನ ಪತಿತ.
ಈ ಚಿತ್ರಗಳಿಂದ ಬಹಳ ಒಳ್ಳೆಯ ರೀತಿ ತಿಳಿಸಬಹುದು. ಜೊತೆಯಲ್ಲಿ ದೈವಿ ಗುಣಗಳು ಬೇಕು. ಹೊರಗೆ ಒಳಗೆ ಸತ್ಯವಾಗಿ ಇರಬೇಕು. ಆತ್ಮವೇ ಸುಳ್ಳಾಗಿದೆ, ಮತ್ತೆ ಆತ್ಮನನ್ನೇ ಬಾಬಾ ಸತ್ಯವನ್ನಾಗಿ ಮಾಡುತ್ತಿದ್ದಾರೆ. ತಂದೆಯೇ ಬಂದು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಸುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈ ರೀತಿ ಲಕ್ಷ್ಮೀನಾರಾಯಣರಂತೆ ಗುಣವಂತರಾಗುತ್ತಿದ್ದೇವೆ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುತ್ತಾ ಇರಬೇಕು. ನಮ್ಮಲ್ಲಿ ಯಾವುದೇ ಆಸುರಿ ಗುಣ ಇಲ್ಲವ? ನಡೆಯುತ್ತಾ ನಡೆಯುತ್ತಾ ಮಾಯೆಯ ಪೆಟ್ಟು ಆ ರೀತಿ ಬೀಳತ್ತೆ, ಜೋರಾಗಿ ಬಿದ್ದು ಬಿಡುತ್ತಾರೆ. ಬಹಳಷ್ಟು ಜನ ಬಿದ್ದು ಹೋಗ್ತಾರೆ. ನಿಮಗಾಗಿ ಈ ಜ್ಞಾನ ಮತ್ತು ವಿಜ್ಞಾನವೇ ಹೋಲಿ ದುರಿಯ ಆಗಿದೆ. ಅವರು ಹೋಲಿ ದುರಿಯ ಆಚರಿಸುತ್ತಾರೆ, ಆದರೆ ಅದರ ಅರ್ಥವೇನಾಗಿದೆ ಎಂಬುದನ್ನು ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಇದು ಜ್ಞಾನ ಮತ್ತು ವಿಜ್ಞಾನವಾಗಿದೆ. ಇದರಿಂದ ತಮ್ಮನ್ನು ತಾವು ಬಹಳ ಶ್ರೇಷ್ಠ ಮಾಡಿಕೊಳ್ಳುತ್ತೀರಾ. ಅವರಂತೂ ಏನೆಲ್ಲ ಮಾಡುತ್ತಿರುತ್ತಾರೆ, ಧೂಳಾಗ್ತಾರೆ. ಏಕೆಂದರೆ ಇದಿರುವುದೇ ರವರವ ನರಕ. ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶದ ಕರ್ತವ್ಯ ನಡೆಯುತ್ತಿದೆ. ತಾವು ಈಶ್ವರನ ಸಂತಾನರಿಗೂ ಕೂಡ ಮಾಯೆ ಏಕದಂ ಬೀಳಿಸ್ಬಿಡತ್ತೆ, ಬಿಡೋದಿಲ್ಲ. ಆ ರೀತಿ ಬೀಳಿಸುತ್ತೆ, ಜೋರಾಗಿ ಕೆಸರಿನಲ್ಲಿ ಸಿಕ್ಕಿಕೊಳ್ಳುತ್ತೀರಾ, ವಿಕಾರಗಳ ಕೊಳಕಿನಲ್ಲಿ ಸಿಕ್ಕಿಕೊಳ್ಳುತ್ತೀರಾ. ಆ ರೀತಿ ಮಾಯೆ ಜೋರಾಗಿ ಒಡೆದು ಬಿಡತ್ತೆ. ಮತ್ತೆ ಅದರಿಂದ ಹೊರಬರುವುದೇ ಕಷ್ಟ ಆಗತ್ತೆ. ಇದರಲ್ಲಿ ಆಶೀರ್ವಾದಗಳ ಮಾತೇ ಇಲ್ಲ. ಮತ್ತೆ ಈ ಕಡೆ ಕಷ್ಟಕರವಾಗಿ ಬರ್ತಾರೆ, ಮತ್ತೆ ಮೇಲೆ ಇರ್ತಾರೆ, ಬಹಳ ಕಷ್ಟಕರವಾಗಿ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮಾಯೆಯ ಘರ್ಷಣೆಯಿಂದ ಬಚಾವಾಗಲು ಎಂದಿಗೂ ದೇಹಾಭಿಮಾನದಲ್ಲಿ ಸಿಕ್ಕಿಕೊಳ್ಳಬೇಡಿ. ಸದಾ ಎಚ್ಚರವಾಗಿ ಇರಿ. ಎಲ್ಲ ಸಹೋದರ ಸಹೋದರಿಯರು ಬಹಳ ಎಚ್ಚರವಾಗಿರಬೇಕು. ಬಾಬರೂರು ಏನ್ ಕಲಿಸಿದ್ದಾರೆ ಅದನ್ನೇ ಸಹೋದರಿಯರು ಕಲಿಸುತ್ತಾರೆ. ಬಲಿಹಾರಿ ತಂದೆಯದಾಗಿದೆಯೇ ಹೊರತು ಅಕ್ಕಂದಿರುವುದು ಅಲ್ಲ, ಬ್ರಹ್ಮರವರ ಬಲಿಹಾರಿಯೂ ಅಲ್ಲ. ಇವರಂತೂ ಪುರುಷಾರ್ಥದಿಂದ ಕಲಿತಿದ್ದಾರೆ. ಬ್ರಹ್ಮಬಾಬಾ ಇರ್ಬೋದು, ನಿಮಿತ್ತ ಅಕ್ಕಂದ್ರಿರ್ಬೋದು, ಹ್ಮ್ ತಂದೆಯಿಂದಲೇ ಕಲಿತ್ಕೊಳ್ತಾರೆ, ಪುರುಷಾರ್ಥ ಮಾಡಿ ಕಲ್ತಿದ್ದಾರೆ. ಪುರುಷಾರ್ಥ ಚೆನ್ನಾಗಿ ಮಾಡಿದರೆ ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳುತ್ತೀರಾ. ಬಾಬ್ರವರು ನಮ್ಗೆ ಕಲಿಸ್ತಿದ್ದಾರೆ ಅಂದಾಗ ನಾವು ನಮ್ಮ ಕಲ್ಯಾಣ ಮಾಡಿಕೊಳ್ಳಬೇಕು. ಇವತ್ತು ಹೋಲಿ ಹಬ್ಬ ಇದೆ. ಈಗ ಹೋಲಿಯ ಜ್ಞಾನವನ್ನು ತಿಳಿಸಬೇಕು. ಜ್ಞಾನ ಮತ್ತು ವಿಜ್ಞಾನ. ವಿದ್ಯಾಭ್ಯಾಸಕ್ಕೆ ಜ್ಞಾನ ಎಂದು ಹೇಳಲಾಗುವುದು. ವಿಜ್ಞಾನ ಏನಾಗಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ.
ವಿಜ್ಞಾನ ಜ್ಞಾನಕ್ಕಿಂತಲೂ ಭಿನ್ನವಾಗಿದೆ. ಜ್ಞಾನ ತಮಗೆ ಇಲ್ಲಿ ಸಿಗುತ್ತದೆ, ಇದರಿಂದ ತಾವು ಪ್ರಾರಬ್ಧ ಪಡೆಯುತ್ತೀರಾ. ಬಾಕಿ ಅದಾಗಿದೆ ಶಾಂತಿಧಾಮ. ಇಲ್ಲಿ ಪಾತ್ರ ಮಾಡುತ್ತಾ ಸುಸ್ತಾಗುತ್ತೀರಾ, ಆಗ ಶಾಂತಿಯಲ್ಲಿ ಹೋಗಲು ಬಯಸುತ್ತೀರಾ. ಈಗ ತಮ್ಮ ಬುದ್ಧಿಯಲ್ಲಿ ಈ ಚಕ್ರದ ಜ್ಞಾನವಿದೆ. ಈಗ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ, ಅನಂತರ ಎಂಬತ್ನಾಲ್ಕು ಜನ್ಮಗಳನ್ನು ನರಕದಲ್ಲಿ ಪಡೆದುಕೊಳ್ಳುತ್ತೇವೆ. ನಂತರ ಅದೇ ಸ್ಥಿತಿಯಾಗತ್ತೆ, ಮತ್ತೆ ಇದೇ ನಡೀತಾ ಇರತ್ತೆ. ಪ್ರತಿ ಐದು ಸಾವಿರ ವರ್ಷಗಳಿಗೆ ಒಮ್ಮೆ ಇದು ಪುನರಾವರ್ತನೆ ಆಗುತ್ತಿರತ್ತೆ. ಇದರಿಂದ ಯಾರೂ ಮುಕ್ತರಾಗಲು ಸಾಧ್ಯವಿಲ್ಲ. ಕೆಲವರು ಹೇಳ್ತಾರೆ ಈ ಡ್ರಾಮಾ ಯಾಕೆ ತಯಾರಾಯಿತು ಎಂದು. ಬಾಬಾ ಹೇಳ್ತಾರೆ, ಅರೇ ಇದಂತೂ ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದ ಆಟವಾಗಿದೆ, ಅನಾದಿ ತಯಾರಾಗಿದೆ. ವೃಕ್ಷದ ಬಗ್ಗೆ ತಿಳಿಸುವುದು ಬಹಳ ಚ ಒಳ್ಳೆಯದು. ಎಲ್ಲದಕ್ಕಿಂತ ಮೊದಲ ಮುಖ್ಯ ಮಾತಾಗಿದೆ ತಂದೆಯನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಾ. ಮುಂದೆ ಹೋಗುತ್ತಾ ಎಲ್ಲ ಗೊತ್ತಾಗತ್ತೆ ಯಾರು ಯಾರು ಈ ಕುಲದವರಾಗಿದ್ದಾರೆ ಮತ್ತೆ ಅನ್ಯ ಧರ್ಮದಲ್ಲಿ ಕನ್ವರ್ಟ್ ಆಗಿದ್ದಾರೆ, ಅವರು ಎಲ್ಲರೂ ಹೊರಬರುತ್ತಾರೆ, ಪುನಃ ಈ ಧರ್ಮದಲ್ಲಿ ಬರುತ್ತಾರೆ. ಯಾವಾಗ ಎಲ್ಲರೂ ಬರುತ್ತಾರೆ ಆಗ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ಎಲ್ಲರಿಗೂ ಇದೇ ಹೇಳಬೇಕು, ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಯಾಗಿರಿ. ನಿಮಗಾಗಿ ಈ ವಿದ್ಯಾಭ್ಯಾಸವೇ ಬಹಳ ದೊಡ್ಡ ಹಬ್ಬವಾಗಿದೆ. ಇದರಿಂದ ಎಷ್ಟು ಸಂಪಾದನೆ ಆಗುವುದು. ಅವರಂತೂ ಈ ಹಬ್ಬಗಳನ್ನು ಆಚರಿಸುವುದರಲ್ಲಿ ಎಷ್ಟು ಹಣವನ್ನು ವ್ಯರ್ಥ ಮಾಡುತ್ತಾರೆ, ಎಷ್ಟು ಜಗಳಗಳು ಆಗುತ್ತವೆ. ಪಂಚಾಯಿತಿ ರಾಜ್ಯದಲ್ಲಿ ಎಷ್ಟು ಜಗಳಗಳೇ ಜಗಳಗಳು. ಕೆಲವರಿಗೆ ಲಂಚವನ್ನ ಕೊಟ್ಟು ಸಾಯಿಸುವ ಪ್ರಯತ್ನ ಮಾಡ್ತಾರೆ, ದುಡ್ಡು ಕೊಟ್ಟು ಕೊಲ್ಲುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಆ ರೀತಿ ಬಹಳ ಉದಾಹರಣೆಗಳು ಇರತ್ತೆ. ಮಕ್ಕಳು ತಿಳ್ಕೊಳ್ತಾರೆ ಸತ್ಯಯುಗದಲ್ಲಿ ಯಾವುದೇ, ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಸತ್ಯಯುಗದಲ್ಲಿ ಯಾವುದೇ ಉಪದ್ರವಗಳು ಇರುವುದಿಲ್ಲ. ರಾವಣ ರಾಜ್ಯದಲ್ಲಿ ಬಹಳ ಉಪದ್ರವಗಳಿವೆ. ಈಗಂತೂ ತಮೋ ಪ್ರಧಾನ ಇದೆ ಅಲ್ವಾ? ಪರಸ್ಪರದಲ್ಲಿ ಒಬ್ಬರ ಮತ ಇನ್ನೊಬ್ಬರ ಮತದಂತೆ ಇಲ್ಲದಿರುವ ಕಾರಣದಿಂದಾಗಿ ಎಷ್ಟು ಜಗಳಗಳಾಗುತ್ತವೆ. ಆದ್ದರಿಂದ ತಂದೆ ತಿಳಿಸುತ್ತಿರುತ್ತಾರೆ, ಈ ಹಳೆಯ ಪ್ರಪಂಚವನ್ನು ಮರೆತು ತಮ್ ತಮ್ಮನ್ನ ತಾವು ಒಂಟಿ ಎಂದು ತಿಳಿದುಕೊಳ್ಳಿ. ಅಕೆಲೆ ಬಂಚಾವು ಅಂತಾರೆ ಬಾಬಾ, ಒಂಟಿ ಆಗ್ಬೇಡಿ. ಮನೆಯನ್ನು ನೆನಪು ಮಾಡಿ, ತಮ್ಮ ಸುಖಧಾಮವನ್ನು ನೆನಪು ಮಾಡಿ. ಯಾರ ಜೊತೆಯಲ್ಲಿಯೂ ಜಾಸ್ತಿ ಮಾತನಾಡಬೇಡಿ, ಇಲ್ಲವೆಂದರೆ ನಷ್ಟವಾಗುವುದು.
ಬಹಳ ಮಧುರರು ಶಾಂತರು ಆಗಿರಿ. ಬಹಳ ಮಧುರವಾಗಿ ಶಾಂತವಾಗಿ ಪ್ರೀತಿಯಿಂದ ಮಾತನಾಡುವುದು ಒಳ್ಳೆಯದು. ಜಾಸ್ತಿ ಮಾತನಾಡದೇ ಇರುವುದು ತುಂಬ ಒಳ್ಳೆಯದು. ಶಾಂತಿಯಲ್ಲಿ ಇರುವುದು ಎಲ್ಲದಕ್ಕಿಂತ ಒಳ್ಳೆಯದು. ತಾವು ಮಕ್ಕಳಂತೂ ಶಾಂತಿಯಿಂದಲೇ ವಿಜಯ ಪಡೆಯುತ್ತೀರಾ. ಒಬ್ಬ ತಂದೆಯ ವಿನಃ ಯಾರ ಜೊತೆಯಲ್ಲಿಯೂ ಪ್ರೀತಿ ಇಟ್ಟುಕೊಳ್ಳಬಾರದು. ಎಷ್ಟು ತಂದೆಯಿಂದ ಆಸ್ತಿ ತೆಗೆದುಕೊಳ್ಳಲು ಬಯಸುತ್ತೀರಾ ಅಷ್ಟು ತೆಗೆದುಕೊಳ್ಳಿ. ಇಲ್ಲವೆಂದರೆ ಲೌಕಿಕ ತಂದೆಯ ಪ್ರಾಪರ್ಟಿಯ ಮೇಲೆ ಎಷ್ಟು ಜಗಳಗಳಾಗುತ್ತವೆ. ಇದರಲ್ಲಿ ಯಾವುದೇ ಘರ್ಷಣೆ ಇಲ್ಲ. ಎಷ್ಟು ಬೇಕೋ ಅಷ್ಟು ತಾವು ವಿದ್ಯಾಭ್ಯಾಸದಿಂದ ತಂದೆಯಿಂದ ಆಸ್ತಿಯನ್ನು ಪಡೆಯಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸತ್ಯ ತಂದೆ ಸತ್ಯವಂತರನ್ನಾಗಿ ಮಾಡಲು ಬಂದಿದ್ದಾರೆ. ಆದ್ದರಿಂದ ಸತ್ಯತೆಯಿಂದ ನಡೆಯಬೇಕು. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಆಸುರಿ ಗುಣ ಇಲ್ಲವೇ? ನಾನು ಜಾಸ್ತಿ ಮಾತನಾಡುವುದಿಲ್ಲವೇ? ಬಹಳ ಮಧುರವಾಗಿ ಶಾಂತ ಮತ್ತು ಪ್ರೀತಿಯಿಂದ ಮಾತನಾಡಬೇಕು. ಎರಡನೇ ಪಾಯಿಂಟು, ಮುರುಳಿಯ ಕಡೆ ಪೂರ್ಣ ಗಮನ ಕೊಡಬೇಕು. ಪ್ರತಿನಿತ್ಯ ಮುರುಳಿ ಕೇಳಬೇಕು ಅಥವಾ ಓದಬೇಕು. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಏನು ಟೀಚರ್ ಕೆಲಸ ಕೊಡುತ್ತಾರೆ ಅದನ್ನು ಮಾಡಿ ತೋರಿಸಬೇಕು. ವರದಾನ, ಹೋಲಿ ಶಬ್ದದ ಅರ್ಥವನ್ನು ಜೀವನದಲ್ಲಿ ತಂದು ಪುರುಷಾರ್ಥದ ಸ್ಪೀಡನ್ನು ತೀಕ್ಷ್ಣ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಆಗಿರಿ. ಹೋಲಿ ಶಬ್ದದ ಅರ್ಥವನ್ನು ಜೀವನದಲ್ಲಿ ತಂದು ಪುರುಷಾರ್ಥದ ಗತಿಯನ್ನು ತೀಕ್ಷ್ಣ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಆಗಿರಿ. ವರದಾನದ ವಿಶ್ಲೇಷಣೆ, ಹೋಲಿ ಎಂದರೆ ಅರ್ಥ ಏನು? ಕಳೆದು ಹೋಗಿದೆ ಮಾತುಗಳು. ಕಳೆದು ಹೋಗಿರುವುದನ್ನ ಬಿಲ್ಕುಲ್ ಸಮಾಪ್ತಿ ಮಾಡಿರಿ. ಕಳೆದಿದ್ದನ್ನ ಕಳೆದು ಮುಂದುವರಿಯಿರಿ. ಇದೇ ಹೋಲಿ ಆಚರಿಸುವುದಾಗಿದೆ. ಕಳೆದು ಹೋಗಿರುವ ಮಾತು ಆ ರೀತಿ ಅನುಭವ ಆಗಬೇಕು. ಹೇಗೆ ಬಹಳ ಹಳೆಯ ಯಾವುದೋ ಜನ್ಮದ ಮಾತಾಗಿದೆ. ಯಾವಾಗ ಈ ರೀತಿ ಸ್ಥಿತಿ ತಯಾರಾಗತ್ತೆ ಆಗ ಪುರುಷಾರ್ಥದ ಗತಿ ತೀಕ್ಷ್ಣವಾಗತ್ತೆ. ಅಂದಾಗ ತಮ್ಮ ಮತ್ತು ಅನ್ಯರ ಕಳೆದು ಹೋದಂತಹ ಮಾತುಗಳನ್ನು ಎಂದಿಗೂ ಚಿಂತನೆಯಲ್ಲಿ ತರಬೇಡಿ, ಚಿತ್ತದಲ್ಲಿ ಇಟ್ಟುಕೊಳ್ಳಬೇಡಿ, ವರ್ಣನೆಯನ್ನು ಎಂದಿಗೂ ಮಾಡಬೇಡಿ. ಆಗಲೇ ತೀವ್ರ ಪುರುಷಾರ್ಥಿಗಳಾಗುತ್ತೀರಾ. ಸ್ಲೋಗನ್, ಸ್ನೇಹವೇ ಸಹಜ ನೆನಪಿನ ಸಾಧನವಾಗಿದೆ. ಆದ್ದರಿಂದ ಸದಾ ಸ್ನೇಹಿಗಳಾಗಿರಬೇಕು ಮತ್ತು ಸ್ನೇಹಿಗಳನ್ನಾಗಿ ಮಾಡಿಕೊಳ್ಳಬೇಕು.
ಮಾತೇಶ್ವರಿಯವರ ಅಮೂಲ್ಯ ಮಹಾವಾಕ್ಯಗಳು. ಗುಪ್ತ ಬಂಧನದಲ್ಲಿರುವ ಗೋಪಿಕೆಯರ ಗಾಯನವಿದೆ. ಗೀತೆ ನೋಡದೆ ಪ್ರೀತಿ ಮಾಡ್ತಿದ್ದೀವಿ, ಮನೆಯಲ್ಲಿ ಕುಳಿತಿದ್ದಂತೆಯೇ ನೆನಪು ಮಾಡ್ತಿದ್ದೀವಿ. ಈಗ ಈ ಗೀತೆ ಬಂಧನದಲ್ಲಿರುವ ಮಸ್ತ ಗೋಪಿಕೆಯರು ಗಾಯನ ಮಾಡಿರುವಂತಹದ್ದು. ಇದಾಗಿದೆ ಕಲ್ಪಕಲ್ಪದ ವಿಚಿತ್ರ ಆಟ. ನೋಡದೆಯೇ ಪ್ರೀತಿ ಮಾಡೋದು. ಪ್ರಪಂಚದವರು ಪಾಪ ಏನ್ ತಿಳ್ಕೊಳ್ತಾರೆ ಇದನ್ನ? ಕಲ್ಪದ ಮೊದಲಿನ ಪಾತ್ರ ಪುನರಾವರ್ತನೆ ಆಗುತ್ತಿದೆ. ಬಲೆ ಆ ಗೋಪಿಕೆಯರು ಮನೆ ಮಠವನ್ನ ಬಿಡುವುದಿಲ್ಲ, ಆದರೆ ನೆನಪಿನಲ್ಲಿ ಕರ್ಮ ಬಂಧನಗಳನ್ನು ಚುಕ್ತ ಮಾಡಿಕೊಳ್ಳುತ್ತಿದ್ದಾರೆ. ಅಂದಾಗ ಎಷ್ಟು ಖುಷಿಯಲ್ಲಿ ತೂಗಾಡುತ್ತಾ ಮಸ್ತಿಯಲ್ಲಿ ಹಾಡ್ತಿರ್ತಾರೆ. ಅಂದಾಗ ವಾಸ್ತವದಲ್ಲಿ ಮನೆ ಬಿಡುವ ಮಾತೇ ಇಲ್ಲ. ಮನೆಯಲ್ಲಿ ಕುಳಿತಿದ್ದಂತೆಯೇ ತಂದೆಯನ್ನು ನೋಡದೆಯೇ ಆ ಸುಖದಲ್ಲಿ ಇದ್ದು ಸರ್ವಿಸ್ ಮಾಡಬೇಕು. ಯಾವ ಸೇವೆ ಮಾಡಬೇಕು? ಪವಿತ್ರರಾಗಿ ಪವಿತ್ರರನ್ನಾಗಿ ಮಾಡುವ ಸೇವೆ. ನಿಮಗಂತೂ ಮೂರನೆಯ ನೇತ್ರ ಈಗ ದೊರೆತಿದೆ. ಆದಿಯಿಂದ ಹಿಡಿದು ಅಂತಿಮದವರೆಗೆ ಬೀಜ ಮತ್ತು ವೃಕ್ಷದ ರಹಸ್ಯ ನಿಮ್ಮ ಗಮನದಲ್ಲಿ, ನಿಮ್ಮ ದೃಷ್ಟಿಯಲ್ಲಿದೆ. ಅಂದಾಗ ಬಲಿಹಾರಿ ಈ ಜೀವನದ್ದಾಗಿದೆ. ಈ ಜ್ಞಾನದ ಮೂಲಕ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸೌಭಾಗ್ಯ ರೂಪಿಸಿಕೊಳ್ಳುತ್ತಿದ್ದೇವೆ. ಇದರಲ್ಲಿ ಒಂದು ವೇಳೆ ಏನೇ ಲೋಕಲಾಜ್ ವಿಕಾರಿ ಕುಲ ಮರ್ಯಾದೆಗಳಿರಬಹುದು, ಆ ಅಂತಹವರು ಯಾರು ಲೋಕಲಾಜ್ ಘೋಷ ಆಗ್ತಾರೆ, ಕುಲ ಮರ್ಯಾದೆಗಳಲ್ಲಿ ಇರ್ತಾರೆ, ಅವರು ಸರ್ವಿಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದಾಗಿದೆ ತಮ್ಮ ಕಡಿಮೆ ಬಲಹೀನತೆ. ಅನೇಕರಿಗೆ ವಿಚಾರ ಬರುತ್ತೆ, ಈ ಬ್ರಹ್ಮಕುಮಾರಿಯರು ಮನೆ ಬಿಡಿಸ್ತಾರೆ ಅಂತ ಹೇಳಿ ಅನ್ಕೊಳ್ತಾರೆ. ಆದ್ರೆ ಇದರಲ್ಲಿ ಮನೆ ಬಿಡಿಸುವಂತಹ ಮಾತೇ ಇಲ್ಲ. ಮನೆಯಲ್ಲಿ ಕುಳಿತಿದ್ದು ಪವಿತ್ರವಾಗಿರಬಹುದು, ಮತ್ತೆ ಸರ್ವಿಸ್ ಮಾಡಬೇಕು. ಮನೆಯಲ್ಲಿದ್ರೂ ಕೂಡ ಪವಿತ್ರವಾಗಿರ್ಬೇಕು, ಸರ್ವಿಸ್ ಮಾಡಬೇಕು. ಇದರಲ್ಲಂತೂ ಯಾವುದೇ ಕಠಿಣತೆ ಇಲ್ಲ. ಪವಿತ್ರರಾದಾಗಲೇ ಪವಿತ್ರ ಪ್ರಪಂಚದಲ್ಲಿ ಹೋಗಲು ಅಧಿಕಾರಿಗಳಾಗುತ್ತೀರಾ. ಬಾಕಿ ಯಾರು ಪವಿತ್ರ ಪ್ರಪಂಚದಲ್ಲೇ ಹೋಗುವವರಿಲ್ಲ, ಅವರಂತೂ ಕಲ್ಪದ ಮೊದಲಿನಂತೆ ಶತ್ರುತ್ವದ ಪಾತ್ರವನ್ನ ಅಭಿನಯಿಸ್ತಾರೆ. ಹ್ಮ್ ಶತ್ರುಗಳಾಗ್ಬಿಡ್ತಾರೆ. ಇದರಲ್ಲಿ ಯಾರ್ದು ದೋಷ ಇಲ್ಲ. ಯಾರು ಸತ್ಯುಗದಲ್ಲಿ ಬರುವಂತಹ ಆತ್ಮಗಳೇ ಇರಲ್ಲ, ಅವ್ರು ಸಹಯೋಗ ಕೊಡಲ್ಲ, ಅವರು ಶತ್ರುಗಳಾಗಿ ತಯಾರಾಗ್ತಾರೆ. ಬಾಬಾ ಹೇಳ್ತಾರೆ ಇದರಲ್ಲಿ ಯಾರ್ದು ದೋಷ ಇಲ್ಲ. ಹೇಗೆ ನಾವು ಪರಮಾತ್ಮನ ಕಾರ್ಯವನ್ನ ತಿಳ್ಕೊಂಡಿದ್ದೀವಿ, ಹಾಗೆ ಡ್ರಾಮಾದಲ್ಲಿ ಪ್ರತಿಯೊಬ್ಬ ಪಾತ್ರವನ್ನು ಕೂಡ, ಪ್ರತಿಯೊಬ್ಬರ ಪಾತ್ರವನ್ನು ಸಹ ತಿಳ್ಕೊಂಡಿದ್ದೇವೆ. ಅಂದಾಗ ಇದರಲ್ಲಿ ತಿರಸ್ಕಾರ ಬರಲು ಸಾಧ್ಯವೇ ಇಲ್ಲ. ಈ ರೀತಿ ತೀವ್ರ ಪುರುಷಾರ್ಥಿ ಗೋಪಿಕೆಯರು ರೇಸ್ ಮಾಡಿ ವಿಜಯ ಮಾಲೆಯಲ್ಲಿ ಬರಬಹುದು. ಒಳ್ಳೆಯದು. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ.
ಏನೆಲ್ಲ ಜ್ಞಾನದ ಗುಹ್ಯ ಮಾತುಗಳಿವೆ ಅವನ್ನು ಸ್ಪಷ್ಟ ಮಾಡುವ ವಿಧಿ ನಿಮ್ಮ ಬಳಿ ಬಹಳ ಚೆನ್ನಾಗಿದೆ ಮತ್ತು ಸ್ಪಷ್ಟೀಕರಣವಿದೆ. ಒಂದೊಂದು ಮಹಾವಾಕ್ಯವನ್ನ ಲಾಜಿಕಲ್ ಆಗಿ ಸ್ಪಷ್ಟ ಮಾಡಬಹುದು. ಒಂದೊಂದು ಬಾಬನ ಪಾಯಿಂಟ್ಸನ್ನು ಲಾಜಿಕಲ್ ಆಗಿ ಸ್ಪಷ್ಟ ಮಾಡಬಹುದು, ತಮ್ಮ ಅಥಾರಿಟಿಯಿಂದ ಸ್ಪಷ್ಟ ಮಾಡಬಹುದು. ಕೆಲವರು ಮನೋಮಯ ಅಥವಾ ಕಲ್ಪನೆಯ ಮಾತು ಅಂದ್ಕೊಳ್ತಾರೆ, ಆದರೆ ಕಲ್ಪನೆಯ ಮಾತಲ್ಲ. ನಿಮಗಿಷ್ಟ ಬಂದಿದ್ದು ನೀವೇನು ಹೇಳ್ತಾ ಇಲ್ಲ. ಮನೋಮಯ ಮಾತುಗಳು ಅಲ್ಲ, ಇದು ಕಲ್ಪನೆಯ ಮಾತುಗಳು ಅಲ್ಲ, ಯಥಾರ್ಥವಾಗಿವೆ. ಅನುಭವ ಇದೆ, ಯಥಾರ್ಥತೆ ಇದೆ, ಅನುಭವದ ಅಥಾರಿಟಿ ಇದೆ, ಜ್ಞಾನದ ಅಥಾರಿಟಿ ಇದೆ, ಸತ್ಯತೆಯ ಅಥಾರಿಟಿ ಇದೆ. ಎಷ್ಟು ಅಥಾರಿಟಿ ಇದೆ ಅಂದಾಗ ಅಥಾರಿಟಿ ಮತ್ತು ಸ್ನೇಹ ಎರಡನ್ನು ಜೊತೆ ಜೊತೆಯಲ್ಲಿ ಕಾರ್ಯದಲ್ಲಿ ತೊಡಗಿಸಿರಿ. ಓಂ ಶಾಂತಿ.